ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಯಾವುದೇ ಕಾರಣದಲ್ಲಿ ಆತ್ಮಕದ ಸಮಸ್ಯೆಗಳನ್ನು ಹೊಂದಿದರೆ, ತಾಂತ್ರಿಕ ಸಮಸ್ಯೆ, ಫಾಲ್ತು ಇತ್ಯಾದಿ ದೋಷಗಳಿಂದ ಅಥವಾ ಗ್ರಹಗತಿಗಳ ಕಾರಣದಿಂದ ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನು ಹೊಂದಿದ್ದು ದೇವರ ಮೊರೆ ಹೋದಂಥ ಸಂದರ್ಭದಲ್ಲಿ ದೈವಶಕ್ತಿ ಆ ದುಷ್ಟಶಕ್ತಿಯನ್ನು ಮನುಷ್ಯನ ದೇಹದೊಳಗಿರ್ತಕ್ಕಂಥ ಅಥವಾ ದೇಹದ ಹೊರಗೆ ಇರ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂತಹ ದುಷ್ಟಶಕ್ತಿಯನ್ನು ನಷ್ಟಗೊಳಿಸುವಾಗ ದುಷ್ಟಶಕ್ತಿಗಳು ಮುಂಚಿತವಾಗಿಯೇ ಆ ಮನುಷ್ಯನ ಜೀವವನ್ನು ನಷ್ಟಗೊಳಿಸ್ತಾವ. ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಂತ್ರ ಮಂತ್ರ ತಂತ್ರದ ಬಗ್ಗೆ ಧ್ಯಾನ, ಯೋಗ, ಕುಂಡಲಿ ಶಕ್ತಿ, ಮುದ್ರಾಭ್ಯಾಸ ಹಾಗೆ ಇನ್ನಿತರ ಕಾ ಒಂದು ಕಾನೂನಾತ್ಮಕ ಸಮಸ್ಯೆಗಳಾಗಿರ್ಬೋದು, ಸಿವಿಲ್ ಕ್ರಿಮಿನಲ್ ಆಗಿರ್ಬೋದು, ಹಾಗೆ ಆಧ್ಯಾತ್ಮಿಕ ಸಮಸ್ಯೆಗಳಾಗಿರ್ಬೋದು, ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ, ಎರಡು ರೀತಿಗೆ ನೆಗೆಟಿವಿಟಿ ರಿಮೂವಲ್ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಅಂಥ ಸಮಸ್ಯೆ ನಿವಾರಣೆಗೆ ಇದೇ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಯಾವಾಗ ದೈವಶಕ್ತಿಯ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗುತ್ತೆ, ಅಂತಹ ಸಂದರ್ಭದಲ್ಲಿ ದೋಷಾದಿಗಳಾಗಿರ್ಬೋದು, ಇತರೆ ಸಮಸ್ಯೆಗಳಾಗಿರ್ಬೋದು, ಅವು ದೂರ ಆಗ್ತಕ್ಕಂಥದ್ದನ್ನು ನೀವು ನಿಮ್ಮ ಕಣ್ಣಾರೆ ನಿಮ್ಮ ಜೀವನದಲ್ಲಿ ನಿಮಗೆ ಸಂಬಂಧಪಟ್ಟಂತೆ, ನಿಮ್ಮ ಕುಟುಂಬದವರಿಗೆ ಸಂಬಂಧಪಟ್ಟಂತೆ, ಪರಿಚಯಸ್ಥರು, ಸ್ನೇಹಿತರು ಯಾರಾದರೂ ಆಗಿರಲಿ, ಅವ್ರಿಗೆ ಸಂಬಂಧಪಟ್ಟಂತೆ ಮೊದಲು ಈ ಥರದ ಸಮಸ್ಯೆ ಇತ್ತು, ಈಗ ಆ ಸಮಸ್ಯೆ ಇಲ್ಲ, ಆ ಸಂಪೂರ್ಣವಾಗಿ ಮನುಷ್ಯ ಅನಾರೋಗ್ಯದಿಂದ ಗುಣಮುಖವಾಗಿರ್ಬೋದು, ಮಾನಸಿಕ ಸಮಸ್ಯೆಯಿಂದ ಗುಣಮುಖವಾಗಿರ್ಬೋದು, ಆರ್ಥಿಕ ಸಮಸ್ಯೆಯಿಂದ ಕೂಡ ಅದರಿಂದ ಹೊರಗಡೆ ಬಂದಿರ್ಬೋದು. ಈ ಥರ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿದ್ದರೂ, ಸಂಬಂಧಗಳ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳು, ಕೋರ್ಟು ಕಚೇರಿ ವ್ಯಾಜ್ಯ ಇತ್ಯಾದಿ ಸಮಸ್ಯೆಗಳಿಂದ ಹೊರ ಬಂದಿರ್ಬೋದು. ಅಂಥ ಸಂದರ್ಭದಲ್ಲಿ ನೀವು ನೋಡಿರ್ತೀರ. ಹೀಗಿದ್ದಂತಹ ಸಂದರ್ಭದಲ್ಲಿ ದೈವ ಮೊರೆ ಹೋಗಿದ್ದಂತಹ ಸಂದರ್ಭದಲ್ಲಿ, ಅದರಲ್ಲಿ ವಿಶೇಷವಾಗಿ ಆತ್ಮಗಳ ಸಮಸ್ಯೆ ಇದ್ದರೆ ದೇಹದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಈ ರೀತಿಯಾಗಿ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಗಮನಿಸಿ, ವಿಡಿಯೋದಲ್ಲಿನ ವಿಚಾರ ಮನುಷ್ಯನ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಎನರ್ಜಿ ಇದ್ದರೆ, ಈಗ ಎರಡು ಎ ಫೋರ್ ಶೀಟ್ ಶೀಟು ಒಂದು ಒಂದಕ್ಕೊಂದು ಫೆವಿಕ್ವಿಲ್ ಫೆವಿಕ್ವಿಕ್ ಹಾಕಿ ಆ ಒಂದು ಎ ಫೋರ್ ಸೈಜ್ ಶೀಟನ್ನು ಅಂಟಿಸಿದ್ರೆ ಆ ಸಂದರ್ಭದಲ್ಲಿ ಅದು ಎಷ್ಟು ಗಟ್ಟಿಯಾಗಿರುತ್ತೆ, ಅಥವಾ ಎರಡು ಶೀಟ್ಗಳು ಒಂದೇ ರೀತಿಯಾಗಿ ಇರ್ತಕ್ಕಂಥದ್ದು, ಒಂದೇ ಸೈಜಿನಿಂದ ಇರ್ತಕ್ಕಂಥದ್ದನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಅದನ್ನು ಎರಡನ್ನೂ ಕೂಡ ಡಿವೈಡ್ ಮಾಡಬೇಕಂದ್ರೆ ಅದರದ್ದೇ ಆದಂಥ ಒಂದು ಎಣ್ಣೆಯನ್ನು ಹಚ್ಚಿನೋ ಅಥವಾ ನೀರಿಗೆ ಹಾಕಿನೋ ಅಥವಾ ಬೇರೆ ಇನ್ಯಾವುದಾದ್ರೂ ಒಂದು ಮಾರ್ಗದ ಮೂಲಕನೋ ತುಂಬ ಕಷ್ಟಪಟ್ಟು ಅದನ್ನು ಸಪ್ರೇಟ್ ಪಡ್ಸ್ ಸಪ್ರೇಟ್ ಮಾಡಬೇಕಾಗತ್ತೆ. ಆದರೂ ಕೂಡ ಎಲ್ಲೂ ಕೂಡ ಹರಿದಾಗೆ, ಎಲ್ಲೂ ಕೂಡ ಹಾನಿಯಾಗದಾಗೆ, ಎಲ್ಲೂ ಕೂಡ ಅದು ಮುದುರದಾಗೆ ತೆಗಿಲಿಕ್ಕೆ ಕಷ್ಟ ಸಾಧ್ಯ ಇರುತ್ತೆ. ಆದರೆ ಇಂತಹ ಒಂದು ಸಂದರ್ಭವನ್ನು ನಾವು ಮನುಷ್ಯನ ದೇಹದಲ್ಲಿ ಅಡಕವಾಗಿರ್ತಕ್ಕಂಥ ಜೀವಾತ್ಮಗಳಿಗೆ ಸಂಬಂಧಪಟ್ಟಂತೆ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಗಮನಿಸುವುದಾದರೆ ಆ ಸಂದರ್ಭದಲ್ಲಿ ಪೂರ್ಣ ದೇಹಾದ್ಯಂತ ಎರಡು ಜೀವಗಳು ವ್ಯಾಪ್ತವಾಗಿದ್ದರೆ ಆ ಸಂದರ್ಭದಲ್ಲಿ ದೈವಿಕ ಶಕ್ತಿಯ ಅನುಗ್ರಹದಿಂದ ಅಂಥ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಂದ್ರೆ ಗಮನಿಸಿ, ಎಲ್ಲೂ ಕೂಡ ಎಂದೂ ಕೂಡ ಒಂದು ದಿನಕ್ಕಾಗಲಿ, ಒಂದು ವಾರಕ್ಕಾಗಲಿ, ಒಂದು ತಿಂಗಳಿಗಾಗಲಿ ಯಾವುದೇ ಕಾರಣಕ್ಕೂ ಅಂಥ ಸಮಸ್ಯೆ ನಿವಾರಣೆ ಆಗೋದಿಲ್ಲ. ಆ ರೀತಿಯಾದಂಥ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅದು ಮೇಲೆ ಆವರಣದಲ್ಲಿದ್ದರೆ, ಮನೆಯಿಂದ ಹೊರಗಡೆ ಇದ್ದರೆ ಒಂದು ದಿನದಲ್ಲಿ ಸಾಧ್ಯ ಇದೆ, ಮನೆ ಒಳಗಿದ್ದರೂ ಕೂಡ ಒಂದು ದಿನದ ಸಾಧ್ಯ ಇದೆ, ದೇಹದ ಹೊರಗೆ ಇದ್ದರೂ ಕೂಡ ಒಂದು ದಿನದಲ್ಲೇ ಆ ಸಮಸ್ಯೆಗಳ ನಿವಾರಣೆ ಸಾಧ್ಯ ಇದೆ. ಆದರೆ ಯಾವ ದೇಹದಲ್ಲಿ ಹಲವಾರು ವರ್ಷಗಳಿಂದ ಅಥವಾ ಹಲವಾರು ಒಂದು ಶತಮಾನ ಅಂದ್ಕೊಳ್ಳಿ, ಹತ್ತು ಇಪ್ಪತ್ತು ಈ ರೀತಿಯಾಗಿ ಅಷ್ಟು ವರ್ಷಗಳವರೆಗೆಯಿಂದ ಅಡಕವಾಗಿರ್ತಕ್ಕಂಥ ಅಥವಾ ಹುಟ್ಟಿನ ದೋಷದಿಂದ ಬಂದಿರತಕ್ಕಂತಹ ಕಾರಣದಿಂದ, ಗ್ರಹಗತಿಗಳ ಒಂದು ಕರ್ಮಾನುಸಾರ ಲೆಕ್ಕಾಚಾರದ ಕಾರಣ ಅಥವಾ ತಾಂತ್ರಿಕ ದೋಷಾದಿಗಳು ಹತ್ತು ಹಲವಾರು ವರ್ಷಗಳಾಗಿದ್ದಾವೆ ಅಂತ ಇಟ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ ಬೆಳವಣಿಗೆ ಆಗಿದ್ರೆ ಆ ಒಂದು ಸಮಸ್ಯೆಯನ್ನು ನಷ್ಟಗೊಳಿಸ್ತಕ್ಕಂಥದ್ದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಆದಾಗ್ಯೂ ಕೂಡ ಆ ಸಮಯದ ಅವಧಿ ಏನಿರ್ತ, ನೀವು ದೈವ ಮೊರೆ ಹೋಗಿದ್ದಾಗ, ದೇವರ ಕೃಪೆ ಪ್ರಾಪ್ತಿಯಾದಾಗ ಅವುಗಳಿಗೆ ಗೊತ್ತಾಗುತ್ತೆ ಈ ರೀತಿಯಾಗಿ ದೈವದ ಅನುಕೂಲ ಇದೆ, ದೈವದ ಕೃಪೆ ಲಭ್ಯ ಇದೆ, ಆ ಕಾರಣಕ್ಕೆ ಇಲ್ಲಿ ನಾವು ನಷ್ಟ ಆಗ್ತಕ್ಕಂಥದ್ದು ಇರುತ್ತೆ, ಇದೆಲ್ಲ ಗೊತ್ತಿರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತವೆ, ದೈವದ ವಿರುದ್ಧ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ದಿವ್ಯಶಕ್ತಿ ವಿರುದ್ಧ ಕಾರ್ಯ ಮಾಡಲಿಕ್ಕಾಗೋದಿಲ್ಲ, ಅಥವಾ ಬೇರೆ ಯಾವುದೋ ರೀತಿಯಾದಂಥ ಕುಟುಂಬ ವರ್ಗದಲ್ಲಿ ಇರ್ತಕ್ಕಂಥ ಜನರ ವಿರುದ್ಧ ಕಾರ್ಯವನ್ನು ಮಾಡಲಿಕ್ಕಾಗೋದಿಲ್ಲ. ಆದರೆ ಯಾವ ಜೀವದಲ್ಲಿ ಆ ಜೀವ ಅಡಕವಾಗಿದೆ, ಅಂದರೆ ಯಾವ ದೇಹದಲ್ಲಿ ಜೀವ ಇದೆ, ಮನುಷ್ಯ ಇದ್ದಾನೆ, ಆ ಮನುಷ್ಯನ ದೇಹದಲ್ಲಿ ಇನ್ನೊಂದು ಆತ್ಮ ಯಾವುದು ಅಡಕವಾಗಿದೆ, ಆ ಒಂದು ಜೀವವನ್ನು ನಿಯಂತ್ರಣಕ್ಕೆ ತಗೊಳ್ಳೋದು, ನಷ್ಟಗೊಳಿಸೋದು, ಬಾಧೆಗೊಳಿಸೋದು, ಸುಸ್ತು ಮಾಡೋದು, ತೊಂದರೆಗೊಳಿಸೋದು, ಹಾನಿಯನ್ನು ಉಂಟು ಮಾಡೋದು, ಇಂಥದ್ದೆಲ್ಲ ಕೂಡ ಸಾಧ್ಯ ಇದೆ. ಆ ಕಾರಣಕ್ಕೋಸ್ಕರ ದೈವಶಕ್ತಿ, ದಿವ್ಯಶಕ್ತಿ ಯಾರೂ ಕೂಡ ಅಷ್ಟು ಸುಲಭವಾಗಿ ದೇಹದೊಳಗೆ ಅಡಕವಾಗಿರ್ತಕ್ಕಂಥ ನೆಗೆಟಿವಿಟಿಯನ್ನು ಆ ಕ್ಷಿಪ್ರಗತಿಯಲ್ಲಿ ನಷ್ಟಗೊಳಿಸಲಿಕ್ಕೆ ಹೋಗೋದಿಲ್ಲ. ಏಕೆಂದರೆ ಯಾವಾಗ ಆ ದುಷ್ಟಶಕ್ತಿಯನ್ನು ನಷ್ಟಗೊಳಿಸ್ಲಿಕ್ಕೆ ಹೋಗ್ತಾರೆ, ನಾನಂತೂ ಸಾಯ್ತಾನೆ, ನಾನು ಇಂತೂ ಸಾಯ್ತಾನೆ, ಅಥವಾ ನನಗೆ ಹಿಂಗೆ ನಷ್ಟ ಆಗುತ್ತೆ, ನನ್ನ ಇಟ್ಕೊಂಡು ಹೋಗ್ತಾರೆ, ಶಿಕ್ಷೆ ಕೊಡ್ತಾರೆ, ಅಥವಾ ಬೇರೆ ಯಾವುದಾದ್ರು ಒಂದು ಜನ್ಮದಲ್ಲಿ ಹಾಕ್ಬಿಡ್ತಾರೆ, ಕೀಟಾಣು, ಹುಳ ಇತ್ಯಾದಿ ಒಂದು ರೀತಿಯಾಗಿ ಹಾಕ್ಬಿಡ್ತಾರೆ, ಈ ಜೇಡ, ಮಿಡತೆ, ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪ್ರಾಣಿಗಳೇನಿರ್ತವೆ ಹೆಚ್ಚು ದೀರ್ಘಕಾಲ ಬದುಕೋದಿಲ್ಲ, ಅಂಥದ್ಕೇನಾದರೂ ಹಾಕ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಭಯಗೊಂಡೇನು ಮಾಡ್ತಾವೆ, ಆ ದೇಹದಿಂದ ತಪ್ಪಿಸಿಕೊಳ್ಳಲು ಅಥವಾ ಆ ದೈವಶಕ್ತಿಯಿಂದ ಎಷ್ಟು ದಿನ ಸಾಧ್ಯವಾಗುತ್ತೆ ಅಷ್ಟು ದಿನದ ದೂರ ಇರಲು ಏನು ಮಾಡ್ತವೆ, ದೇಹದೊಳಗೆ ಅಡಕವಾಗಿರ್ತಕ್ಕಂಥ ಯಾವ ಜೀವ ಇರುತ್ತೆ ಮನುಷ್ಯ, ಆ ಮನುಷ್ಯನ ಜೀವಕ್ಕೆ ಬಾಧೆ ಕೊಡೋಕೆ ಹೋಗುತ್ತೆ. ಕಾರಣ, ದೈವಶಕ್ತಿ ನೀನು ನನ್ನನ್ನು ನಷ್ಟಗೊಳಿಸಿದ್ರೆ ನಾನು ಈ ದೇಹದಲ್ಲಿರುವ ಜೀವವನ್ನು ನಷ್ಟಗೊಳಿಸ್ತೇನೆ, ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು. ಯಾರಿಗೆ? ದೈವಶಕ್ತಿಗೆ, ದಿವ್ಯಶಕ್ತಿಗೆ ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು. ಆ ರೀತಿಯಾದಂಥ ಸಂದರ್ಭದಲ್ಲಿ ದೈವದ ಅನುಗ್ರಹ, ಕೃಪೆಗೆ ಪಾತ್ರ ಆಗ್ತಕ್ಕಂಥದ್ದು ಬೇಕಾಗುತ್ತೆ. ಇಲ್ಲದಿದ್ದಂತಹ ಸಂದರ್ಭದಲ್ಲಿ ಆ ಜೀವ ಶಕ್ತಿಹೀನವಾಗಿದ್ದರೆ, ಬಲಹೀನವಾಗಿದ್ದರೆ, ಆ ಕಾರಣಕ್ಕೆ ನೀವು ನೋಡಿ ಎಷ್ಟೆಷ್ಟೋ ಜನಗಳು ದೇವಾಲಯಕ್ಕೆ ಹೋಗಿರ್ತಾರೆ, ಹೋಮ ಹವನ ಆ ಹರಕೆ ಇತ್ಯಾದಿ ದೈವಿಕ ಆಚರಣೆಗಳೆಲ್ಲ ಕೂಡ ಮಾಡಿರ್ತಾರೆ. ಆದರೆ ಅವ್ರಿಗೆ ಸಮಸ್ಯೆ ನಿವಾರಣೆ ಆಗಿರೋದಿಲ್ಲ. ಆದರೆ ಆ ಮನುಷ್ಯರು ಒಳ್ಳೆಯವರು ಇರ್ತಾರೆ, ಅವ್ರ ಕುಟುಂಬದಲ್ಲಿ ಒಳ್ಳೆಯ ಆಚರಣೆ ಇರುತ್ತೆ, ಆ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ಪೂಜೆ ಮಾಡ್ದಂತೆ ಮಾಡ್ದಂತೆ ಅವರಿಗೆ ಸಮಸ್ಯೆ ಹೆಚ್ಚಾಗುತ್ತೆ ಅಂದರೆ ಈ ಕಾರಣ ಕೂಡ ಇರುತ್ತೆ. ದೈವಶಕ್ತಿ ಯಾವಾಗ ನಿಮ್ಮ ಸಮಸ್ಯೆಯನ್ನು ನಿವಾರಣೆ ಮಾಡಬೇಕಂತಾವೆ ಅಂತಾರೆ, ಆ ಸಂದರ್ಭದಲ್ಲಿ ಆತ್ಮಗಳೇನು ಮಾಡ್ತಾವೆ, ಆ ದೇಹದಲ್ಲಿರ್ತಕ್ಕಂಥ ಜೀವಗಳಿಗೆ ನಷ್ಟ ಕೊಡ್ಲಿಕ್ಕೆ ಹೋಗ್ತಾವೆ. ಈಗ ದೈವಶಕ್ತಿ ಉಳಿಸೋದು ನಿಮ್ಮ ಜೀವವನ್ನು, ನಿಮ್ಮ ಜೀವನವನ್ನು ಅಲ್ವಾ? ಆ ಒಂದು ಉಳಿಸ್ತಕ್ಕಂತಹ ಮಾರ್ಗದಲ್ಲಿ ಆ ಸ್ವಯಂ ಜೀವಕ್ಕೆ ಹಾನಿಯಾದರೆ, ಆ ಮನುಷ್ಯನಿಗೆ ಹಾನಿಯಾದರೆ, ದೈವಶಕ್ತಿ ಉಳಿಸ್ತಕ್ಕಂಥ ವಿಚಾರದಲ್ಲಿ ಎಲ್ಲಿ ಪ್ರಶ್ನೆ ಬರುತ್ತೆ? ಆ ಸಂದರ್ಭದಲ್ಲಿ ದೈವಶಕ್ತಿಗೆ ಅಷ್ಟು ಶಕ್ತಿ ಇರೋದಿಲ್ವಾ? ಅವುಗಳನ್ನು ಬಂಧಿಸಿ ಕಟ್ಟಾಕಿ ಅಥವಾ ಒಂದು ನಷ್ಟಗೊಳಿಸಿ ಆ ಸಂದರ್ಭದಲ್ಲಿ ಆ ಜೀವವನ್ನು ಬಿಡಿಸ್ಲಿಕ್ಕೆ ಯಾವುದು ದಾರಿ ಇರೋದಿಲ್ವಾ? ಖಂಡಿತ ಇರುತ್ತೆ. ಆ ರೀತಿಯಾದಂತಹ ಕಾರ್ಯವನ್ನು ಮಾಡಲು ಕೂಡ ಸಾಧ್ಯ ಆಗುತ್ತೆ. ಯಾವಾಗ ಮಾಡ್ತಾರೆ ಆ ರೀತಿಯಾಗಿ? ಅಂತಿಮವಾಗಿ ಒಂದು, ಎರಡು, ಮೂರು ಸಾರಿ ಈ ರೀತಿಯಾದಂಥ ಅವಕಾಶಗಳನ್ನು ದುಷ್ಟಶಕ್ತಿಗಳಿಗೆ, ದುಷ್ಟಾತ್ಮಗಳಿಗೆ ಕೊಡ್ತಾರೆ. ಆ ಕೊಟ್ಟಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆ ನಡೆಯುತ್ತೆ. ಯಾವ ಸ್ವಂತ ಜೀವ ಇರುತ್ತೆ, ಮನುಷ್ಯ ಇರ್ತಾನೆ, ಆ ಮನುಷ್ಯನ ಜೀವಕ್ಕೆ ಬಾಧೆ ಉಂಟು ಮಾಡೋದು, ದೇವರಿಗೆ ವಿರುದ್ಧವಾಗಿ ಕಾರ್ಯವನ್ನು ಮಾಡೋದು, ದೇವರಿಗೆ ವಿರುದ್ಧವಾಗಿ ಆ ಜೀವಕ್ಕೆ ತೊಂದರೆ ಕೊಡೋದು, ಇಂಥದ್ದೆಲ್ಲ ಕಾರ್ಯಗಳನ್ನು ಕೂಡ ಮಾಡ್ತಾರೆ. ನಂತರದಲ್ಲಿ ಯಾವಾಗ ಆ ಒಂದು ವಿಪರೀತವಾದಂಥ ಆಚರಣೆಗಳು ದುಷ್ಟಶಕ್ತಿಗಳಿಂದ ಕಂಡುಬರುತ್ತೋ ಅಂಥ ಸಂದರ್ಭದಲ್ಲಿ ಅವುಗಳನ್ನು ಕೂಡ ಭ್ರಮೆಗೆ ಒಳಪಡಿಸ್ತಕ್ಕಂಥದ್ದು, ಮೂರ್ಛೆಗೆ ಒಳಪಡಿಸ್ತಕ್ಕಂಥದ್ದು, ವಶವನ್ನು ಮಾಡ್ಕೊಳ್ತಕ್ಕಂಥದ್ದು, ಅವುಗಳಿಗೆ ವಿಚಾರ ತಿಳಿದಂತೆ ಮಾಡ್ತಕ್ಕಂಥದ್ದು, ಅವುಗಳ ಇಂದ್ರಿಯಗಳು ಕಾರ್ಯವನ್ನು ಮಾಡದಂತೆ ಮಾಡ್ತಕ್ಕಂಥದ್ದು, ಇದಕ್ಕೆಲ್ಲ ಸ್ವಲ್ಪ ದಿನ ಸಮಯ ಹಿಡಿಯುತ್ತೆ. ಈ ಕಾರಣಕ್ಕೆ ಏನು ಮಾಡ್ತೀರಿ ನೀವು? ಪೂಜೆ ಕೈಂಕರ್ಯಗಳನ್ನ ಮಾಡಿ ದೇವಸ್ಥಾನ ಇತ್ಯಾದಿ ಎಲ್ಲ ಧಾರ್ಮಿಕ ಹೋಗಿರ್ತೀರ, ನಂಬಿಕೆ ಕಳ್ಕೊಬಿಡ್ತೀರ ಆ ಸಂದರ್ಭದಲ್ಲಿ. ಆ ನಂಬಿಕೆ ಕಳ್ಕೊಂಡು ಏನು ಮಾಡ್ತೀರಾ, ಆ ಸ್ವಯಂ ಜೀವ ಸಕಾರಾತ್ಮಕ ಕಾರ್ಯವನ್ನು ಮಾಡೋಲ್ಲ, ಅದರ will power, ಮಾನಸಿಕ ಪವರ್ ಕಡಿಮೆ ಆಗಿಬಿಡುತ್ತೆ, ದೈವದ ಮೇಲಿನ ನಂಬಿಕೆ ಕಡಿಮೆ ಆಗುತ್ತೆ, ಸ್ವಯಂ ಮೇಲೆ ಬಲ ಇಟ್ಕೊಳ್ಳೋದಿಲ್ಲ, ಆಚರಣೆ ಇಟ್ಕೊಳ್ಳೋದಿಲ್ಲ. ಅದೇ ಸ್ವಯಂ ಕುಗ್ಗಿದಾಗ ದೈವಶಕ್ತಿಗೂ ಕೂಡ ನಿಮ್ಮನ್ನು ಉಳಿಸ್ಲಿಕ್ಕೆ ಕಷ್ಟ ಇರುತ್ತೆ. ಯಾವಾಗ ನೀವು ಭಗವಂತನ ಮೇಲೆ ನಂಬಿಕೆ ಕಳ್ಕೊಳ್ತಕ್ಕಂಥದ್ದಕ್ಕೆ ಹೋಗ್ತೀರಿ, ಯಾಕೆಂದರೆ ಅವು ಹಿಂಸೆ ಕೊಡ್ತಾವೆ, ತೊಂದರೆ ಕೊಡ್ತಾವೆ, ಬಾಧೆ ಕೊಡ್ತಾವೆ ದೇಹದೊಳಗಿರ್ತಕ್ಕಂಥವು. ಅವು ನಮ್ಮನ್ನಂತೂ ಸಹಿತರೆ ಇಂತೂ ಸಹಿತರೆ, ನಾವು ಇವರನ್ನು ಕೂಡ ಈ ದೇಹದಿಂದ ನಷ್ಟಗೊಳಿಸ್ಬಿಡೋಣ. ಜೀವ ಏನು ನಷ್ಟಗೊಳಿಸ್ಲಿಕ್ಕಾಗೋದಿಲ್ಲ, ಆದರೆ ಆ ದೇಹದಿಂದ ನಷ್ಟಗೊಳಿಸೋಣ, ಆ ದೇಹದಲ್ಲಿ ಜೀವನ ಬೇಡ ಅವರಿಗೆ, ನಷ್ಟ ಮಾಡಿಬಿಡೋಣ ಅನ್ನೋ ಕಾರಣಕ್ಕೆ ತೊಂದರೆ ಕೊಡ್ತಾರೆ. ಆಗ ನೀವೇನು, ನಾವು ದೇವ್ರಿಗೆ ಹೋದಾಗೂ ಈ ರೀತಿಯಾಗಿ ತೊಂದರೆ ಆಗ್ತಾಯಿದೆ, ದೇವಸ್ಥಾನಕ್ಕೆ ಹೋದ್ರೂ ಆಗ್ತಾಯಿದೆ, ಹೋಮ ಹವನ ಹರಕೆ ನಾವು ಪೂಜೆ ಎಲ್ಲ ಮಾಡಿದ್ವಿ, ಆದರೂ ಕೂಡ ನಮ್ಮ ಸಮಸ್ಯೆ ನಿವಾರಣೆ ಆಗ್ತಾ ಇಲ್ಲ. ಅಲ್ಲಿ ಹಿಡಿದಿರ್ತಕ್ಕಂಥದ್ದು ಒಂದೇ, ಅದು ನಿಮ್ಮ ಜೀವವನ್ನೇ, ನಿಮ್ಮ ಜೀವಕ್ಕೆ ಬಾಧೆ ಕೊಡಲಿಕ್ಕೆ ಭಗವಂತನ ವಿರುದ್ಧ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಭಗವಂತನಿಗೆ ಬ್ಲಾಕ್ಮೇಲ್ ಮಾಡ್ತಕ್ಕಂಥದ್ದು. ನೀನು ನನಗೆ ತೊಂದರೆ ಮಾಡಿದ್ರೆ ನಾನು ಈ ಜೀವಕ್ಕೆ ತೊಂದರೆ ಮಾಡ್ತೇನೆ, ಈ ರೀತಿಯಾದಂಥ ಬ್ಲಾಕ್ಮೇಲ್ ಮಾಡ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಅವನ್ನ ವಶಕ್ಕೆ ತಗೊಳ್ಳಿಕ್ಕೆ ಟೈಮ್ ಹಿಡಿಯುತ್ತೆ. ಆ ಸಂದರ್ಭದಲ್ಲಿ ನೀವು ಸಪೋರ್ಟ್ ಮಾಡಬೇಕಾಗತ್ತೆ, ನಿಮ್ಮ will power ಚೆನ್ನಾಗಿರಬೇಕು. ಆ ಸಂದರ್ಭದಲ್ಲಿ ವಶೀಕರಣ ಅಂದರೆ ಅವುಗಳನ್ನು ಒಂದು ಭ್ರಮೆ ರೀತಿಯಾಗಿರ್ತಕ್ಕಂಥದ್ದು ಅಥವಾ ಅವುಗಳ ಬುದ್ಧಿ ಓಡದಂತೆ ಮಾಡ್ತಕ್ಕಂಥ ದುಷ್ಟಶಕ್ತಿಯನ್ನು, ನಂತರದಲ್ಲಿ ಅವುಗಳನ್ನು ಕುಗ್ಗಿಸ್ತಕ್ಕಂಥದ್ದು, ಹಿಡಿತಕ್ಕಂಥದ್ದು ಅಥವಾ ಅವುಗಳನ್ನು ಸ್ವಯಂ ನಷ್ಟಗೊಳಿಸ್ತಕ್ಕಂಥದ್ದು, ಇಂಥ ಕಾರ್ಯಾವಳಿಗಳು ಆಗ್ತವೆ ದೈವಶಕ್ತಿಯಿಂದ. ಈ ರೀತಿಯಾಗಿ ಅಂಥ ಆತ್ಮದ ಸಮಸ್ಯೆಯನ್ನು ನಿವಾರಣೆ ಮಾಡುವ ಮುಂಚೆ ಈ ರೀತಿಯಾದಂಥ ಆತ್ಮಗಳಿಗೆ ಹಾನಿಯಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಅಂತಹ ಎಷ್ಟೋ ಸಂದರ್ಭದಲ್ಲಿ ಕೂಡ ನೂರರಲ್ಲಿ ಒಂದೆರಡು ಜೀವಕ್ಕಾದರೂ ಕೂಡ ಬಾಧೆಗಳಾಗ್ತಕ್ಕಂಥ ಸಂದರ್ಭಗಳಿರ್ತವೆ. ಆದರೆ ಮ್ಯಾಕ್ಸಿಮಮ್ ಭಗವಂತ ಬಿಡೋದಿಲ್ಲ. ಆ ದುಷ್ಟಶಕ್ತಿಗಳು ಅನ್ ನಂತರದಲ್ಲಾದರೂ ಕೂಡ ಅವು ನಷ್ಟವನ್ನು ಹೊಂದುತ್ತವೆ. ಆದರೂ ಕೂಡ ಈ ರೀತಿಯಾಗಿ ಜೀವಕ್ಕೆ ತೊಂದರೆ ಕೊಡ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ. ಅದರಿಂದಾಗಿ ಯಾರು ಭಗವಂತನ ಮೇಲಿನ ನಂಬಿಕೆಯನ್ನು ಕಳ್ಕೋತಾರೆ, ವಿಶ್ವಾಸವನ್ನು ಕಳ್ಕೋತಾರೆ, ತಾವೇ ಪ್ರಯತ್ನವನ್ನು ಮಾಡಲು ಬಿಡ್ತಾರೆ, ಅಂತಿಮ ಪ್ರಯತ್ನವರೆಗೂ ಕೂಡ ಜೀವಗಳು ಭಗವಂತನನ್ನು ನಂಬಿ ಮಾಡಬೇಕಾಗತ್ತೆ. ಯಾರು ಭಗವಂತನ ಮೇಲೆ ವಿಶ್ವಾಸ ಕಳ್ಕೋತಾರೆ, ನಂಬಿಕೆ ಕಳ್ಕೋತಾರೆ, ತನ್ನ ಪ್ರಯತ್ನ ಕಳ್ಕೋತಾರೆ ಅಂತ ಸಂದರ್ಭದಲ್ಲಿ ಭಗವಂತ ಕೂಡ ಹೆಲ್ಪ್ಲೆಸ್ ಆಗಿಬಿಡ್ತಾರೆ. ಆ ಸಂದರ್ಭದಲ್ಲಿ ಏನು ಅವರಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದಕ್ಕೆ ಅಥವಾ ಒಂದು ರೀತಿಯಾಗಿ ಆ ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಅಡೆತಡೆ ಬಾಧೆಗಳಾಗ್ಬಿಡುತ್ತೆ, ಅವ್ರ ನಂಬಿಕೆ ಕೊರತೆ ಆಗುತ್ತೆ. ಆಗ ಜೀವಕ್ಕೆ ಯಾವಾಗ ನಂಬಿಕೆ ಕೊರತೆ ಆಗುತ್ತೆ ಅಂತ ಸಂದರ್ಭದಲ್ಲಿ ಜೀವನ ರಕ್ಷಿಸ್ತಕ್ಕಂಥ ವಿಧಾನದಲ್ಲೂ ಕೂಡ ಅಡಚಣೆ ಉಂಟಾಗಿ ಯಾವ ದುಷ್ಟಶಕ್ತಿಗಳಿರ್ತವೆ ಅವೇ ಆ ಜೀವದ ಮೇಲೆ ಹಾವಿಯಾಗಿ ಬಿಡ್ತವೆ, ಅವನ್ನ ಎಚ್ಚರಾಗ್ಲಿಕ್ಕೆ ಬಿಡೋದಿಲ್ಲ ಅಥವಾ ಅವುಗಳು ಜಾಗೃತಿಯ ಕಾರ್ಯ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವು ನಂಬಿಕೆಗಳ ಒಂದು ವಿಭಾಗ ಅಪನಂಬಿಕೆಗೆ ತಿರುಗಿ ಆ ಜೀವವೇ ಸ್ವಯಂ ನಷ್ಟ ಆಗಲಿಕ್ಕೆ ಕಾರಣ ಆಗುತ್ತೆ. ಆ ರೀತಿಯಾದಂಥ ಸಂದರ್ಭದಲ್ಲಿ ಎಷ್ಟು ಜನ ತಮ್ಮ ಜೀವವನ್ನು ಕೂಡ ಕಳ್ಕೊಳ್ತಕ್ಕಂಥದ್ದಿರುತ್ತೆ. ಆದರೆ ಮ್ಯಾಕ್ಸಿಮಮ್ ದೈವ ಕೃಪೆಗೆ ಪಾತ್ರರಾಗಿರ್ತಕ್ಕಂಥವ್ರು ನಷ್ಟ ಆಗೋದು ಸಾಧ್ಯ ಆಗೋದಿಲ್ಲ. ಭಗವಂತನ ಕೃಪೆಯಿಂದ ಉಳಿಸ್ತಕ್ಕಂಥದ್ದು ಇರುತ್ತೆ, ಉಳಿಸಿದ್ದಾರೆ, ಉಳಿಸ್ತಾರೆ. ಆದರೆ ಆ ಒಬ್ಬ ಭಕ್ತರು ಯಾರಿರ್ತಾರೆ, ಕುಟುಂಬದವರು ಯಾರಿರ್ತಾರೆ, ಅವರು ಭಗವಂತನನ್ನು ನಿಂದಿಸ್ತಕ್ಕಂಥದ್ದು, ಅವಹೇಳನೆ ಮಾಡ್ತಕ್ಕಂಥದ್ದು, ಬೈತಕ್ಕಂಥದ್ದು, ದೂಷಿಸ್ತಕ್ಕಂಥದ್ದು ಅಥವಾ ಅಪನಂಬಿಕೆಯಿಂದ ನಡ್ಕೊಳ್ತಕ್ಕಂಥದ್ದು, ಅಪಮಾನವನ್ನು ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಆಚರಣೆ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ದೈವಶಕ್ತಿ ಕೂಡ ಸುಮ್ಮನಾಗ್ತಕ್ಕಂಥದ್ದಿರುತ್ತೆ. ಈ ಕಾರಣದಿಂದ ಎಷ್ಟು ಜನ ನಷ್ಟವನ್ನು ಕೂಡ ಹೊಂದ್ತಾರೆ. ಯಾರು ಭಗವಂತನ ಮೇಲೆ ನಂಬಿಕೆ ಇಟ್ಟಿರ್ತಾರೆ ಅವರು ಕೊನೆ ಕಾಲದಲ್ಲಾದರೂ ಕೂಡ ಸರಿ ಉಳ್ಕೋತಾರೆ, ರಕ್ಷಣೆಯನ್ನು ಮಾಡ್ಕೋತಾರೆ, ಅವರು ಜೀವನ ಜೀವ ರಕ್ಷಣೆ, ಜೀವನ ರಕ್ಷಣೆ ಕೂಡ ಮಾಡ್ಕೋತಾರೆ. ಈ ರೀತಿಯಾಗಿ ಎರಡು ರೀತಿಯಾದಂಥ ಅಂಶಗಳಿರ್ತವೆ. ಆದರೆ ಮ್ಯಾಕ್ಸಿಮಮ್ ಆ ಜೀವಗಳನ್ನು ನಷ್ಟಗೊಳಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾವೆ ಹೊರತು ಸಫಲತೆ ಆಗೋದಿಲ್ಲ. ಆದರೆ ದುಷ್ಟಶಕ್ತಿಗಳನ್ನು ಭಗವಂತ ಬಿಡೋದಿಲ್ಲ, ಖಂಡಿತ ಅವುಗಳನ್ನು ನಷ್ಟ ಮಾಡಿಯೇ ಮಾಡ್ತಾರೆ. ಇಂತಹ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ಬೋದು ಅಂತ ಹೇಳ್ತೀವಿ. ವಿಡಿಯೋ ಮುಗಿಸ್ತಾ ಇದ್ದೇನೆ.